ಈಗಿನ ವಾಸ್ತವ ಏನಪ್ಪ ಅಂತಂದರೆ, ವಾಸ್ತವ ಅನ್ನೋದಕ್ಕಿಂತ ಒಂದು ಮೈಂಡ್ ಸೆಟ್ ಅಂತ ಹೇಳ್ಬೋದು. ಮೈಂಡ್ ಸೆಟ್ ಅಂತ ಹೇಳ್ಬೋದು ಅಥವಾ ಜನರ ಒಂದು ಯೋಚನೆಗಳು ಅಂತ ಹೇಳ್ಬೋದು. ನಮ್ಮ ಬಳಿ ಯಾವೆಲ್ಲ ವಸ್ತುಗಳು ಇದ್ದಾವೋ, ಮನೆಯಲ್ಲಾಗಿರ್ಬೋದು, ಔಟ್ಸೈಡಲ್ಲಾಗಿರ್ಬೋದು, ಅಥವಾ ನಮ್ಮ ಫ್ಯಾಮಿಲಿಯಲ್ಲಾಗಿರ್ಬೋದು, ನಮ್ಮ ಹತ್ರ ಏನೆಲ್ಲ ಇದೆ, ಯಾವೆಲ್ಲ ವಸ್ತುಗಳು ಇದ್ದಾವೋ ಅವುಗಳನ್ನು ನೋಡಿದಾಗ ನಮಗೆ ಒಂದು ಸಂತೃಪ್ತಿ, ತೃಪ್ತಿಯಾದಂತಹ ಭಾವನೆ ನಮಗೆ ಬರುತ್ತೆ. ಹೌದಪ್ಪ, ನಮ್ಮ ಜೀವನದ ಕೆಲವು ಅಗತ್ಯ ವಸ್ತುಗಳು ನಮ್ಮ ಹತ್ರ ಇದ್ದಾವೆ, ಸಾಕು, ಇನ್ನೇನು ಬೇಡ, ನಾವು ಈಗ ಇರತಕ್ಕಂಥ ಒಂದು ವಸ್ತುಗಳ ನಡುವೆನೇ ನಾವು ಜೀವನ ಮಾಡೋಣ, ಇರ್ತಕ್ಕಂಥ ಅಗತ್ಯತೆಗಳ ನಡುವೆನೇ ನಾವು ಜೀವನ ಮಾಡಿದರೆ ಸಾಕು ನಾವು ಅನ್ನೋ ಒಂದು ನಮ್ಮಲ್ಲೇ ನಾವು ಕಂಪೇರ್ ಮಾಡಿಕೊಂಡಾಗ ಅಥವಾ ನಮ್ಮಲ್ಲೇ ನಾವು ನೋಡಿಕೊಂಡಾಗ ನಮಗೆ ಸಾಕು ಜೀವನ, ನಾವು ಹಿಂಗಿದ್ರೇ ನಮಗೆ ಒಳ್ಳೆಯ ಆರೋಗ್ಯ ಇಟ್ಕೊಂಡು ನಾವು ಹೋದರೆ ಸಾಕು ಜೀವನ ಅಂತ ಅನಿಸುತ್ತೆ. ಆದರೆ ನಮ್ಮಲ್ಲಿ ಕೆಲವು ಇಲ್ಲದಂತಹ ಐಟಮ್ಗಳನ್ನು ಅಥವಾ ನಮ್ಮಲ್ಲಿ ಇಲ್ಲದೇ ಇರತಕ್ಕಂತಹ ಕೆಲವು ವಸ್ತುಗಳನ್ನಾಗಲಿ, ಅಥವಾ ನಾವು ಬೇರೆಯವ್ರಿಗೆ ಕಂಪೇರ್ ಮಾಡೋದಾಗಲಿ, ಬೇರೆಯವ್ರ ಮನೆಯಲ್ಲಿ ಕೆಲವು ವಸ್ತುಗಳನ್ನು ನೋಡಿದಾಗಲಾಗಲಿ ನಮಗೆ ಕೆಲವು ಅತೃಪ್ತಿಯ ಭಾವನೆ ಆಗುತ್ತೆ. ನಮ್ಮಲ್ಲಿ ಆ ವಸ್ತುಗಳಿಲ್ಲ, ಆ ವಸ್ತುಗಳ ಕೊರತೆಗಳು ನಮ್ಮಲ್ಲಿ ತುಂಬ ಇದೆ, ನಮ್ಮ ಹತ್ರ ಇನ್ನೂ ಅಗತ್ಯತೆಗಿಂತ ಕಡಿಮೆ ನಾವು ಜೀವನ ಮಾಡ್ತಿದ್ದೀವಿ, ನಮಗೆ ಆ ವಸ್ತುಗಳು ಬೇಕು, ನಮಗೆ ಅಗತ್ಯತೆಗೆ ತಕ್ಕಂತೆ ನಾವು ಜೀವನ ಮಾಡ್ತಾ ಇಲ್ಲ, ಇನ್ನೂ ನಮಗೆ ಬೇಕು, ಹೆಚ್ಚಿನದು ಬೇಕು ಅಂತೇಳಿ ಒಂದು ಅತೃಪ್ತಿಯ ಭಾವನೆಯನ್ನು ಉಂಟಾಗುತ್ತೆ. ನಮ್ಮಲ್ಲೇ ನಾವು ನೋಡ್ಕೊಂಡಾಗ ತೃಪ್ತಿ ಅನಿಸುತ್ತೆ. ಬೇರೆಯವ್ರಿಗೆ ಕಂಪೇರ್ ಮಾಡೋದಾಗಲಿ ಅಥವಾ ಒಂದು ಕಂಪ್ಯಾರಿಸನ್ ನಮಗೆ ಮತ್ತು ಬೇರೆಯವ್ರಿಗಾಗಿರ್ಬೋದು, ನಮಗೆ ಮತ್ತು ನಮಗಿಂತ ಮೇಲಿರೋರಿಗೆ ಕಂಪೇರ್ ಮಾಡಿಕೊಂಡಾಗ ನಮಗೆ ಒಂದು ಅತೃಪ್ತಿಯ ಭಾವನೆ ಉಂಟಾಗುತ್ತೆ. ಇದು ಮನುಷ್ಯನ ಒಂದು ಸಹಜ ಗುಣ ಆಗಿರುತ್ತೆ. ಅತೃಪ್ತಿ ಭಾವನೆ ಉಂಟಾಗೋದಕ್ಕೆ ಮೊದಲು ಇರ್ತಕ್ಕಂಥ ಒಂದು ಸಂತೃಪ್ತಿಯ ಜೀವನದಲ್ಲೇ, ಅಂದರೆ ಇರ್ತಕ್ಕಂಥ ವಸ್ತುಗಳಲ್ಲಾಗಿರ್ಬೋದು, ಸಿಕ್ಕಿರತಕ್ಕಂಥ ಜೀವನದಲ್ಲಾಗಿರ್ಬೋದು, ನಾವು ಆದಷ್ಟು ತೃಪ್ತಿಯನ್ನು ಪಟ್ಕೊಂಡು ಜೀವನ ಮಾಡಬೇಕು. ಅದು ನಿಜವಾದ ಜೀವನ.